Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ತದೇಕ ಭಕ್ತಿಯಿಂದ ನಾಮ ಸಂಕೀರ್ತನೆ ಮಾಡು. ನಿನ್ನ ಮನಸ್ಸು ಎಲ್ಲೆಲ್ಲೋ ಅಲೆಯುತ್ತಿದೆ. ನಿನ್ನ ಮನಸ್ಸನ್ನು ಸ್ಥಿರಗೊಳಿಸು. ನಿನ್ನ ಮನಸ್ಸು ಸ್ಥಿರವಿಲ್ಲದಿದ್ದಲ್ಲಿ ನಿನ್ನ ದೃಷ್ಟಿಯನ್ನು ನನ್ನಲ್ಲಿರಿಸಿ ತದೇಕ ಭಕ್ತಿಯಿಂದ ನನ್ನ ರೂಪವನ್ನು ನೋಡು. ನೀನು ನನ್ನ ನಾಮ ಸಂಕೀರ್ತನವನ್ನು ತದೇಕ ಚಿತ್ತದಿಂದ ಮಾಡಿದ್ದಲ್ಲಿ ನಿನ್ನಲ್ಲಿ ಕೆಟ್ಟ ಭಾವನೆಗಳು ದೂರವಾಗಿ ನಿನಗೆ ಆಧ್ಯಾತ್ಮಿಕ ಉನ್ನತಿಯಾಗುತ್ತದೆ. ಯಾರು ನನ್ನ ನಾಮವನ್ನು ಜಪಿಸುವರೋ ಅವರಿಗೆ ಮುಕ್ತಿ ಲಭಿಸುತ್ತದೆ. ನೀನು ನನ್ನ ನಾಮ ಜಪಿಸುವಾಗ ನಿನ್ನ ಮನಸ್ಸು ನನ್ನಲ್ಲಿ ಲೀನವಾಗಿರಬೇಕು. ನಾಮ ಸಂಕೀರ್ತನೆ ಮಾಡುವಾಗ ಐಹಿಕ ಪ್ರಪಂಚದ ಗೊಡವೆ ಬೇಡ. ಯಾರು ನನ್ನಲ್ಲಿ ದೃಢ ವಿಶ್ವಾಸದಿಂದ ನನ್ನನ್ನೇ ಆರಾಧಿಸುವರೋ ಅವರ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ. ದೃಢ ಮನಸ್ಸಿನಿಂದ ನನ್ನ ನಾಮ ಜಪಿಸು. ನಿನ್ನ ಜೀವನವು ಉತ್ತಮ ಆನಂದದಿಂದಿರುತ್ತದೆ. ಇದನ್ನು ಮನದಟ್ಟು ಮಾಡಿಕೊಂಡು ಸಾಧನೆ ಮಾಡು. ಜೈ ಸಾಯಿರಾಮ್.